ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಇವಾಗ ಮಧ್ಯಾಹ್ನದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗಬೇಕಾಗಿತ್ತು. ಏನಪ್ಪ ಕೆಲಸ ಅಂತ ಹೇಳಿದರೆ, ನಂದು ಸ್ಪೆಕ್ಟ್ ಸ್ವಲ್ಪ ಲೆನ್ಸ್ ಸ್ವಲ್ಪ ಬಿಚ್ಚೋಗಿತ್ತು. ಸೊ ಅದಕ್ಕೆ ಅದನ್ನು ಸರಿ ಮಾಡಿಸ್ಕೊಂಬರೋಕ್ಕೆ ಹೋಗಬೇಕಾಗಿತ್ತು. ಹಾಗೆಯೇ ಮನೆಗೆ ಒಂದು ಕ್ಲಾಕ್ ತರಬೇಕಾಗಿತ್ತು. ಕ್ಲಾಕ್ ಹಳೇದು ಕ್ಲಾಕ್ ಕೆಟ್ಟೋಗಿತ್ತು. ಸೊ ಅದಕ್ಕೆ ತರೋಕ್ಕೆ ಹೋಗಬೇಕಾಗಿತ್ತು ನಾವು. ಅದಕ್ಕೋಸ್ಕರನೇ ನಾನು ಫಸ್ಟು ಆಪ್ಟಿಕಲ್ ಪ್ಯಾರಡೈಸಲ್ಲೇ ನಾನು ಸ್ಪೆಕ್ಟ್ಸ್ ತೊಗೊಂಡಿದ್ದು. ಸೊ ಅಲ್ಲಿ ನಾವು ಹೋದರೆ ಅವರು ಏನಾದರೂ ಸ್ಪೆಕ್ಟಿಂದ ಏನಾದರೂ ರಿಪೇರಿ ಇದ್ದರೆ ಫ್ರೀ ಆಫ್ ಕಾಸ್ಟಲ್ಲೇ ಮಾಡಿಕೊಡ್ತಾರೆ. ಸೊ ಅದಕ್ಕೆ ಹೋಗಿದ್ದೆ. ಅಲ್ಲಿ ಹೋಗ್ಬಿಟ್ಟು ಅದನ್ನು ಸರಿ ಮಾಡಿಸ್ಕೊಂಡ್ಬಂದ್ವಿ. ಹಾಗೆ ನೆಕ್ಸ್ಟ್ ನಾವು ಪ್ರಶಾಂತಿ ಎಲೆಕ್ಟ್ರಾನಿಕ್ಸ್ ಅಂತ ಒಂದು ಕ್ಲಾಕ್ ಶಾಪಿಗೆ ಹೋಗಿದ್ವಿ. ಅಲ್ಲಿ ತುಂಬ ವೆರೈಟಿ ಆಫ್ ಕ್ಲಾಕ್ಸ್ ಇದ್ವು. ತುಂಬ ಓಲ್ಡ್ ಕ್ಲಾಕ್ಸ್ಗಳು ಕೂಡ, ಇವಾಗ ಸ್ವಲ್ಪ ಡಿಸೈನಲ್ಲಿರುವಂಥ ಕ್ಲಾಕ್ಸ್ಗಳು ಕೂಡ ಇದ್ವು. ತುಂಬ ಚೆನ್ನಾಗಿದ್ವು ಎಲ್ಲ. ಸೊ ಅದರಲ್ಲಿ ನಾವೊಂದು ಚೂಸ್ ಮಾಡಿಬಿಟ್ಟು ಕ್ಲಾಕ್ ತೊಗೊಂಡ್ವಿ. ಹಾಗೆ ಕ್ಲಾಕ್ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅದನ್ನು ಸ್ವಲ್ಪ ಓಪ್ನಿಂಗ್ ಮಾಡ್ತಾಯಿದ್ದೀವಿ. ಓಪನ್ ಮಾಡೋದಕ್ಕೆ ಸುಮ್ಮನೆ ಫುಲ್ಲು ಇದರಲ್ಲಿ ಕಟ್ಬಿಟ್ಟಿದ್ರು, ಅದು ಓಪನ್ ಮಾಡೋಕ್ಕೆ ಬರ್ತಿರಲಿಲ್ಲ. ಸೊ ಅದಕ್ಕೆ ಟ್ರೈ ಮಾಡ್ತಾಯಿದ್ದೆ. ಆಮೇಲೆ ಅದು ಬರ್ತಾ ಇರಲಿಲ್ಲ. ಸೊ ಅದನ್ನು ನಮ್ಮ ಮನೆಯವ್ರ ಕೈಯಲ್ಲಿ ಕೊಟ್ಟೆ ಬಿಚ್ಚೋಕ್ಕೆ. ಅವರು ಕೂಡ ಟ್ರೈ ಮಾಡಿದರು, ಭಾಳ ಹೊತ್ತು ಟ್ರೈ ಮಾಡಿದರು. ಅದು ಗಂಟು ಹಾಕ್ಬಿಟ್ಟಿದ್ದಾರೆ, ಬಿಚ್ಚೋಕ್ಕೆ ಬರ್ತಾ ಇರಲಿಲ್ಲ. ಅದಾದ ನಂತರ ಅವರು ಸೀಸರ್ ತಗೊಂಡು ಕಟ್ ಮಾಡಿದರು, ಬಂತು. ಸುಮ್ಮನೆ ಪ್ರಯತ್ನ ಮಾಡಿದ್ವಿ ಅಲ್ಲಿವರೆಗೂ ನಾವು ಬರುತ್ತೇನೋ ಅಂತ. ಅದು ಗೋಲ್ಡ್ ಕ್ವಾರ್ಟ್ಸ್ ಅಂತ ಕಂಪ್ನಿ, ಸ್ಟಾರ್ ಗೋಲ್ಡ್. ಇವು ಕ್ಲಾಕು ಸರ್ಕಲ್ಲು, ಸ್ಕ್ವೇರು ಹಾಗೆ ಟ್ರಯಾಂಗಲ್ ಶೇಪಲ್ಲಿ ಇರ್ತಾವಲ್ವ. ಸೊ ನಾವು ಸರ್ಕಲ್ ಶೇಪನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಹಿರಿಯರು ಹೇಳ್ತಾರೆ. ಏಕೆಂದರೆ ಅದು ಸೂರ್ಯನ ಶೇಪಲ್ಲಿರಬೇಕು ಕ್ಲಾಕು, ಒಳ್ಳೇದು ಮನೆಗೆ ಹಾಕೋದ್ರಿಂದ ಅಂತ ಹೇಳ್ತಾರೆ. ಹಾಗೆ ಅದನ್ನು ಉತ್ತರ ದಿಕ್ಕಿನಲ್ಲಿ ಹಾಕಬೇಕಂತೆ ಕ್ಲಾಕು, ಒಳ್ಳೇದಂತ ಹೇಳ್ತಾರೆ. ಸೊ ನೋಡಿ ಫ್ರೆಂಡ್ಸ್, ಹೇಗಿದೆ ಡಿಸೈನ್ ಅಂತ ಹೇಳಿ. ಇದರಲ್ಲಿ ಟೂ ಕಲರ್ಸ್ ಇದ್ವು ಒಂದೇ ಡಿಸೈನಲ್ಲಿ. ಒಂದು ಯೆಲ್ಲೋ ಇತ್ತು, ಒಂದು ಬ್ರೌನ್ ಇತ್ತು. ನಾವು ಬ್ರೌನ್ ಸೆಲೆಕ್ಟ್ ಮಾಡಿದ್ವಿ. ಹಾಯ್ ಫ್ರೆಂಡ್ಸ್, ಈಗ ಈವ್ನಿಂಗಿಂದ ಬ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ. ಮಧ್ಯಾಹ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಹೊರಗಡೆ ಬಾಗಿಲು ಕಸ ಹೊಡಿತಾ ಇದ್ದೀನಿ. ಇದು ನಮ್ಮ ಅಮ್ಮನ ಮನೆ, ಅಂದರೆ ನಮ್ಮ ತವ್ರ ಮನೆ. ಅಲ್ಲಿನ ಬ್ಲಾಗ್ ಇದು.
ಕಸ ಹೊಡಿತಾ ಇದ್ದೆ. ಹಾಗೆ ಏನಪ್ಪ ಅಂತ ಹೇಳಿದರೆ, ನಾನು ಸ್ಪೆಕ್ಟ್ ರಿಪೇರಿ ಮಾಡ್ಸೋಕ್ಕೆ ಹೋಗಿದ್ದೆ ಅಲ್ವಾ. ಸೊ ನಂದು ಸ್ಪೆಕ್ಟಿನ ಪ್ರಾಬ್ಲಮ್ ಏನಂದರೆ, ಯಾವಾಗಲೂ ಕೂಡ ಲೆನ್ಸ್ ಹಗ್ಲೆಲ್ಲ ಅದು ಉದುರ್ತಾ ಇರುತ್ತೆ. ಯಾಕಪ್ಪ ಅಂದರೆ ನಾನು ಯಾವಾಗೂ ಡೈಲಿ ಯೂಸ್ ಮಾಡ್ತಾ ಇರ್ತೀನಿ, ನಾನು ಯಾವಾಗೂ ತೆಗ್ದಿಡಲ್ಲ. ಬಟ್ ಮಲಗುವಾಗ ಅಷ್ಟೇ ತೆಗ್ದಿಡ್ತೀನಿ. ಆ ಟೈಮಲ್ಲಿ ಇಟ್ಟಿದಾಗ ಸ್ಪೆಕ್ಟ್ನ ಕೆಳಗೆ ಇಟ್ಟಿರ್ತೀನಿ. ಆ ಟೈಮ್ನಲ್ಲಿ ಮಿಸ್ಸಾಗಿ ಯಾರಾದರೂ ತುಳಿದ್ರೆ ಅದು ಎರಡು ಇದು ಲೆನ್ಸ್ ಬಿಚ್ಕೊಂಡ್ಬಿಡುತ್ತೆ. ಇದನ್ನು ಒಂದು ಮೂರ್ನಾಲ್ಕು ಸಲ ಹೀಗೆ ಆಗಿದೆ. ಸೊ ಇದರಿಂದ ನಾನು ನಮ್ಮ ಮನೆಯವರು ತುಂಬ ಬೈತಿರ್ತಾರೆ, ನೀನು ನೆಟ್ಟಗೆ ಹಿಡ್ಕೊಳಕ್ಕಾಗಲ್ಲ ಸ್ಪೆಕ್ಟ್ ಅಂತ ಹೇಳಿ. ಬಾಕ್ಸ್ ಇರುತ್ತೆ, ಅದರಲ್ಲಿ ಇಡ್ಬೋದಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಎನಿ ಟೈಮು ಬಾಕ್ಸಲ್ಲಿ ಹೋಗಿ ಇಡೋಕ್ಕಾಗಲ್ಲ, ಡೈಲಿ ಯೂಸ್ ಮಾಡ್ತಿರ್ತೀನಲ್ವ. ಸೊ ಅದಕ್ಕೋಸ್ಕರ ನಾನು ಮಲಗಿದಾಗ ಪಕ್ಕಕ್ಕೆ ಇಟ್ಕೊಂಡಿರ್ತೀನಿ. ಮಿಸ್ ಆಗಲಿ ಮಕ್ಕಳು ಬಂದು ತುಳಿದಿರ್ತಾರೆ. ಸೊ ಈ ಸರಿನೂ ಕೂಡ ನನ್ನ ಮಗಳು ನೋಡದೆ ಬಂದು ತುಳಿದ್ಬಿಟ್ಲು. ಸೊ ಅದು ಲೆನ್ಸ್ ಮುರ್ಕೊಂಬಿಡ್ತು. ಮುರ್ಕೊಂತು ಅನ್ನೋದಕ್ಕಿಂತ ಬಿಚ್ಕೊತು. ಸೊ ಅಂತಿರ್ತಾರೆ, ನಿನಗೆ ನೆಟ್ಟಿಗೆ ಇಟ್ಕೊಳಕ್ಕಾಗಲ್ವಾ, ಯಾವಾಗೂ ಹಿಂಗೆ ಮಾಡ್ತಿರ್ತೀಯ ಅಂತ. ಸೊ ಆ ರೀತಿ ಬೈದರು ನನಗೆ. ನಾನು ಅಂದ್ಕೊತೀನಿ, ಆದರೆ ಸೈಡಿಗೆ ಇಟ್ಟಿರ್ತೀನಿ, ಮಿಸ್ಸಾಗಿ ಮಕ್ಕಳು ನೋಡಿರಲ್ಲ, ತುಳಿದಿರ್ತಾರೆ ಆ ಟೈಮ್ನಲ್ಲಿ. ಹೀಗೆ ನಮ್ಮ <laughs> ಸಮಸ್ಯೆ. ಹಾಗೆ ಸಂಜೆ ಅದಾದ ನಂತರ ನಮ್ಮಮ್ಮ ಟೀ ಮಾಡಿದರು. ಸೊ ಅದನ್ನು ಬಿಸಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ಬೆಳಗ್ಗೆ ಮತ್ತು ಸಂಜೆ 2 ಟೈಮ್ಸ್ ನಾವು ಟೀ ಕುಡಿತೀವಿ, ಜಾಸ್ತಿ ಕುಡಿಯಲ್ಲ. ಅದು ಇವಾಗ ಶೀತದ ಟೈಮ್ ಅಂತಂದೇಳಿ ಸ್ವಲ್ಪ ಕುಡಿತಾ ಇದ್ದೀವಿ. ಹಾಗೆಯೇ ಟೀಗೆ ಶುಂಠಿ ಮತ್ತು ಏಲಕ್ಕಿ ಇದನ್ನೆಲ್ಲ ಹಾಕ್ಕೊಂಡು ಕುಡಿತೀವಿ. ಸ್ವಲ್ಪ ಶೀತ ಬೇರೆ ಆಗಿಬಿಟ್ಟಿದೆ. ಸೊ ಒಳ್ಳೆಯದದು ಶುಂಠಿ ಟೀ ಕುಡಿಯೋದ್ರಿಂದ. ನೆಕ್ಸ್ಟು ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇದು ಮಾರ್ನಿಂಗ್ ಬ್ಲಾಗ್ ಇದು. ಬೆಳಗ್ಗೆ ಸ್ವಲ್ಪ ಲೇಟಾಯಿತು ಇವತ್ತು ಎದ್ದೇಳೋದು, ಯಾಕಂದರೆ ಮಕ್ಕಳಿಗೆ ಹಾಲಿಡೇ ಇತ್ತು. ಸೊ ಅದಕ್ಕೆ ಲೇಟಾಯಿತು ಎದ್ದೇಳೋದು. ಹಾಗೆ ನನ್ನ ಅಮ್ಮನ ಮನೇಲಿ ಇದ್ದೀನಲ್ಲ, ಸೊ ಸ್ವಲ್ಪ ಕೆಲಸ ಏನು ಹಂಗೆ ಸ್ವಲ್ಪ ಲೇಟಾಗಿ ಎದ್ದೆ. ಅಮ್ಮನೇ ಬಿಸಿನೀರು ಕಾಯಿಸ್ಕೊಟ್ಟಿತ್ತು, ಹಾಗೆ ಟೀ ಮಾಡಿಕೊಟ್ಟಿದ್ರ, ಕುಡಿತಾ ಇದ್ದೆ ಬಿಸಿನೀರು. ನಾನು ದಿನಾಲೂ ಬಿಸಿನೀರು ಕುಡಿತೀನಿ, ಹಾಗಾಗಿ ಇಲ್ಲೂ ಕೂಡ ಬಿಸಿನೀರು ಕುಡಿದೆ. ಹಾಗೆ ಅಮ್ಮನೇ ಎಲ್ಲ ಸ್ವಲ್ಪ ಕೆಲಸ ಕಮ್ಮಿನೇ ಈ ಅಮ್ಮನ ಮನೆ ಬಂದಾಗ ಸ್ವಲ್ಪ ರೆಸ್ಟ್ ತೊಗೊತೀನಿ ಜಾಸ್ತಿನೇ. ಯಾಕಂದರೆ ಸ್ವಲ್ಪ ಅದೊಂಥರ ಅಮ್ಮನ ಮನೆ ಬಂದಾಗ ಒಂಥರ ಫ್ರೀನೆಸ್ ಇರುತ್ತಲ್ಲ, ಸೊ ಅದಕ್ಕೆ. ಹಾಗೆ ನೀರು ಕುಡಿದ್ಬಿಟ್ಟು ನಮ್ಮಮ್ಮ ಟೀ ಮಾಡಿಕೊಟ್ಟಿದ್ರು, ಸೊ ಟೀ ಕುಡಿತಾ ಇದ್ದೀನಿ.
ಟೀಯಲ್ಲಿ ಶುಂಠಿ ಏಲಕ್ಕಿ ಹಾಕಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ. ಹಾಗೆ ಶೀತಕ್ಕೆ ಒಳ್ಳೆಯದದು. ನೆಕ್ಸ್ಟ್ ಈ ಟೀ ಕುಡಿದ್ಬಿಟ್ಟು ಟೈಮ್ ಆಗಲೇ 8 ಓ ಕ್ಲಾಕ್ ಆಗಿದೆ.
ಟೈಮ್ ಆಗಲೇ 8 o'clock ಆಗಿದೆ.
ಸೊ ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೀವಿ. ಹಾಗಾಗಿ ಈಗ ನೆಕ್ಸ್ಟ್ ತಿಂಡಿಗೆ ಏನೇನು ಮಾಡಬೇಕು ನೋಡಬೇಕು.
ಸೊ ಇವಾಗ ತಿಂಡಿ
ನೆಕ್ಸ್ಟು ಅಮ್ಮ ಹೇಳಿದರು ಮಂಡಕ್ಕಿ ಮಾಡೋಣ ಅಂತಂದೇಳಿ. ಸೊ ಅದಕ್ಕೆ ಇವಾಗ ಅದಕ್ಕೆ ಹೆಚ್ಕೊಳಕ್ಕೆ ಏನೇನು ಬೇಕೋ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು.
ತಿಂಡಿ ಮಂಡಕ್ಕಿ ಮಾಡೋಣ ಅಂತಂದೇಳಿ ಪ್ರಿಪೇರ್ ಮಾಡ್ಕೋಬೇಕು. ಅದಕ್ಕೀಗ
ಅದಕ್ಕೋಸ್ಕರ ಈಗ ಹೆಚ್ಕೊತಾ ಇದ್ದೀನಿ. ಮಂಡಕ್ಕಿ ತೋಸಿದ ಮಂಡಕ್ಕಿ ಮಾಡೋದಕ್ಕೆ ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಟೊಮೊಟೊ, ನಿಂಬೆಹಣ್ಣು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ ಹಾಗೂ ಸಾಸಿವೆ ಎಲ್ಲ ತೊಗೊಂಡಿದ್ದೀನಿ. ಎಲ್ಲರೂ ಹೇಗೆ ನಾರ್ಮಲ್ಲಾಗಿ ಮಾಡ್ತಾರೋ ಮಂಡಕ್ಕಿನ ಹಾಗೆ ನಾವು ಕೂಡ ಮಾಡೋದು. ಎಣ್ಣೆ ಹಾಕಿಟ್ಟಿದ್ದೀನಿ. ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ, ಹಾಗೆಯೇ ಕಡಲೆಬೇಳೆ, ಉದ್ದಿನಬೇಳೆ, ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲನೂ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಬಾಡಿಸಿ ಅದು ಸ್ವಲ್ಪ ಜಲ್ದಿ ಮೆತ್ತಗಾಗುತ್ತೆ. ಉಪ್ಪು ಹಾಕಬೇಕು ಅದಕ್ಕೆ. ಉಪ್ಪು ಹಾಕ್ಬಿಟ್ರೆ ಜಲ್ದಿನೇ ಬೇಗನೆ ಬೇಯುತ್ತೆ. ಅದಾದಮೇಲೆ ಅರಿಶಿನ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ರೆ ಮುಗೀತು. ಹಾಗೆ ಮಂಡಕ್ಕಿ ಮನೇಲಿ ಇರಲಿಲ್ಲ, ನಮ್ಮಮ್ಮ ಅಂಗಡಿಗೆ ಹೋಗಿ ಮಂಡಕ್ಕಿ ತೊಗೊಂಬಂದರು. ಇನ್ನೇನು ಒಗ್ಗರಣೆನೂ ಕೂಡ ರೆಡಿಯಾಗಿತ್ತು. ಸೊ ಮಂಡಕ್ಕಿನ ನೆನೆಸ್ಬಿಟ್ಟು ಕಲಸಿ ಮಂಡಕ್ಕಿ ರೆಡಿಯಾಗಿದೆ, ಬಿಸಿ ಬಿಸಿ ಮಂಡಕ್ಕಿ. ಸೊ ಇವಾಗ ನನ್ನ ಮಗಳು ತಿಂತಾ ಇದ್ದಾಳೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರು ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೀಗೆ ಪ್ಲೀಸ್ ಸಪೋರ್ಟ್ ಮಾಡಿ.